ಚುನಾವಣೆ ಆದ ನಂತರ ನಾನು ಗೆದ್ದು ಬಂದದ್ದು ಕೇವಲ ಆ ಬಸವೇಶ್ವರ ಯಾತ ನೀರಾವರಿ ಜನ ನಿರೀಕ್ಷೆ ಇಟ್ಟು ನಾನು ಅದನ್ನು ಪ್ರಾರಂಭ ಮಾಡ್ತೀನಿ ಅಂತೇಳಿ ನನಗೆ ಜನ ಓಟ್ ಹಾಕಿ ನನ್ನನ್ನು ಚುನಾಯಿತ ಮಾಡಿದ್ದಾರೆ. ಅದು ನನ್ನ ಗಮನದಲ್ಲಿ ಐತಿ. ನಾನು ಆರಿಸಿ ಬಂದದ್ದ ಆ ಬಸವೇಶ್ವರ ಯಾತ ನೀರಾವರಿ ಕಾರಣ. ಇವತ್ತು ಆರಿಸಿ ಬಂದಾಗಿಂದು ಒಂದು ವರ್ಷದಿಂದ ಅದು ಮುಖ್ಯಮಂತ್ರಿಯವರ ಕಡೆ, ನಮ್ಮ ನೀರಾವರಿ ಸಚಿವರು ಮತ್ತು ನಮ್ಮ ಅಧ್ಯಕ್ಷರು ಆದಂಥ DK Shivakumar ಉಪಮುಖ್ಯಮಂತ್ರಿ ಕಡೆ ವರ್ಷದಿಂದ ನಾನು ಆ ಬಸವೇಶ್ವರ ಯಾತ ನೀರಾವರಿ ಬಗ್ಗೆ ಪ್ರತಿ ಸಲ ಪ್ರಸ್ತಾವನೆಯನ್ನು ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಸ್ವಲ್ಪ ಆ ಕಾಂಟ್ರಾಕ್ಟರ್ದು ಸ್ವಲ್ಪ ಪ್ರಾಬ್ಲಮ್ ಆಗಿ, ಅವನಿಗೆ ದುಡ್ಡಿನ ಪ್ರಾಬ್ಲಮ್ ಆಗಿ, ಆ ಕಾಂಟ್ರಾಕ್ಟರ್ದ ಪ್ರಾಬ್ಲಮ್ನಿಂದ ನಮ್ಮ ಆ ಯೋಜನೆ ವಿಳಂಬ ಆಗಿದೆ ಹೊರತು ಸರ್ಕಾರದಿಂದ ಯಾವುದೂ ಕೊರತೆ ಆಗಿಲ್ಲ. ಅವಂಗ ಎಷ್ಟು ಬೇಕಷ್ಟು ದುಡ್ಡು ಕೊಟ್ಟಿದ್ದೀವಿ. ಈಗಾಗಲೇ ಜಾಕ್ವೆಲು, ಕೆನಾಲ್ಗಳು, ಪೈಪ್ಲೈನ ಎಲ್ಲ ಮೋಟ್ರ್, 2 ಮೋಟ್ರ್ಗಳನ್ನು ನಾವು ಅಳವಡಿಸಿದ್ದೀವಿ. ಕರೆಂಟು ಅಲ್ಲಿ ಎಲ್ಲ ಲೈನು ತಂದಿದ್ದೀವಿ. ಇನ್ನೂ ಅವರು KEBದವ್ರು ಬಂದು ಒಂದು ಇನ್ಸ್ಪೆಕ್ಷನ್ ಮಾಡಿ ಅದನ್ನು ಅಪ್ರೂವಲ್ ಕೊಟ್ಟರೆ ಅಲ್ಲಿ ನಾವು 2 ಮೋಟ್ರ್ಗಳನ್ನು ಪ್ರಾರಂಭ ಮಾಡಿ ಆ ಬಸವೇಶ್ವರ ಯಾತ್ ನೀರಾವರಿಗೆ ಕನಿಷ್ಠ 20,000 ಎಕರೆ ಅಂದರೆ ಒಂದು 7-8 ಸಾವಿರ ಹೆಕ್ಟರ್ ಜಮೀನುಗಳಿಗೆ ನಾವು ನೀರು ಕೊಡ್ಬೋದು. ಈಗಾಗಲೇ ನಾವು ಬಂದ ನಂತರ ಅದಕ್ಕೆ ಸ್ವಲ್ಪ ಚುರುಕು ಮಾಡಿ ಸ್ವಲ್ಪ ಯುದ್ಧ ಪಾತ್ರೆ ಮೇಲೆ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊನ್ನೆ ಪ್ರವಾಹ ಬಂದಾಗ ಕೆಲವು ಮೋಟ್ರ್ಗಳಲ್ಲಿ ಮುಳುಗಿ ಮತ್ತೆ ಅದನ್ನೆಲ್ಲ ತೆಗೆದು ಮತ್ತೆ ಅದು ರಿವೈಂಡ್ ಮಾಡ್ಕೊಂಡು ಬರಲಿಕ್ಕೆ ಸ್ವಲ್ಪ ವಿಳಂಬ ಆಯಿತು. ಮೊನ್ನೆ MD ಅವರು ಒಂದು ತಿಂಗಳ ಹಿಂದ್ಗಡೆ ಅಲ್ಲಿ MD ಅವರು, ಚೀಫ್ ಇಂಜಿನಿಯರ್ಸು ಎಲ್ಲ ಬಂದು ಅಲ್ಲಿ ಒಂದು ಅಲ್ಲೇ ಸ್ಥಳದ ಮೇಲೆ ಒಂದು ಮೀಟಿಂಗನ್ನು ಮಾಡಿದದ್ದು ಕೆಲವು ಜನರಿಗೆ ಮತ್ತು ಈಗ ಪ್ರಚಾರ ಮಾಧ್ಯಮದವರಿಗೂ ಗೊತ್ತಿದ್ದ ವಿಷಯ. ಈಗಾಗಲೇ ಮುಖ್ಯಮಂತ್ರಿಯವರು ಮೊನ್ನೆ ಜುಗುಳದಲ್ಲಿ ಬಂದಾಗ MD ಅವ್ರ ಜೊತೆ ಮತ್ತು ನಮ್ಮ ಉಪಮುಖ್ಯಮಂತ್ರಿ ಜೊತೆ ಫೋನ್ ಮುಖಾಂತರ ಅದನ್ನು ತುರ್ತುವಾಗಿ ಮಾಡಬೇಕನ್ನುವಂಥ ಆದೇಶವನ್ನು ಮುಖ್ಯಮಂತ್ರಿಯವರು ಮಾಡಿದ್ದಾರೆ. ಕೆಲವು ತಾಂತ್ರಿಕ ಅಡಚಣೆಗಳಿಂದ ಅದು ವಿಳಂಬ ಆಗ್ತಾ ಇದೆ. ಆದರೆ ನಾನು ನನ್ನ ಪ್ರಯತ್ನವನ್ನು, ನಿಮ್ಮ ಒಂದು ಸಣ್ಣ ವಿಷಯ, ಅಲ್ಲಿ ಸಾವಿರಾರು ಜನ ಉಪವಾಸ ಸಾಯ್ತಾ ಇದ್ದಾರೆ. 30 ಹಳ್ಳಿಗಳು, ಎಷ್ಟೋ ಸಾವಿರಾರು ಕುಟುಂಬಗಳು ಅವರು ತಿನ್ನಲಿಕ್ಕೆ ಕೂಳಿಲ್ಲ, ದನಗಳಿಗೆ ಮೇವಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಇನ್ನೂ ಸಹಿತ ಒಂದು ಕಡೆ ಅತಿವೃಷ್ಟಿ, ಒಂದು ಕಡೆ ಅನಾವೃಷ್ಟಿ. ಇಲ್ಲಿ ನಮ್ಮ ಕಡೆ ಜುಗೂಳ್, ಮಂಗಾವತಿ, ಶಾಪೂರ್, ಕುಸ್ನಾಳ್, ಮಡವಾಳ್, ಕಾತ್ರಾಳ್, ಬಣಜವಾಡ, ಐನಾಪುರ್, ಕೃಷ್ಣ ಕಿತ್ತೂರ್ ಇವೆಲ್ಲ ಹಳ್ಳಿಗಳಲ್ಲಿ ಪ್ರವಾಹ ಬಂದ ಎಲ್ಲ ನೀರಿನಿಂದ ತೊಂದರೆ ಆಯಿತು. ಆ ಕಡೆ ಅನಂತಪುರ ಜಿಲ್ಲಾ ಪಂಚಾಯತಿ ಮತ್ತು ಮದಬಾವಿ ಜಿಲ್ಲಾ ಪಂಚಾಯತಿ ಇನ್ನೂ ಸಹಿತ ಕುಡಿಲಿಕ್ಕೆ ನೀರಿಲ್ಲ ಅನ್ನುವಂಥ ವಿಷಯವನ್ನ ಮೊನ್ನೆ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೀನಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.